ಮಲತ್ರಯಂ ಅಂದ್ರೆ ಮಲ, ಮೂರು ಮಲಗಳ ಮೇಲೆ ಎಲ್ಲ ತಿಳಿದಿಲ್ಲ. ನಿಮ್ಮ ಶರೀರ ಎಷ್ಟದಾವ? ಶರೀರ ಎಷ್ಟದಾವ ಹೇಳ್ರಿ? ಎಷ್ಟದಾವ ಶರೀರ?
ಮೂರದವ್ರಿ, ಮೂರು
ಹಾ,
ಮೂರದವ್ರಿ, ಒಂದು ಕಾಣ್ತೈತಿ, ಎರಡು ಕಾಣಂಗಿಲ್ಲ.
ಎಷ್ಟು ಶರೀರ ಅದಾವು?
ಮೂರದವ್ರಿ.
ಮೂರು ಶರೀರದಾವ ಎಲ್ಲರಿಗೂ ತಿಳಿತಿಲ್ಲ. ಒಂದು ಕಾಣ್ತತಿ, ಎರಡು ಕಾಣಂಗಿಲ್ಲ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತಕ್ಕಂಥವು ಎಷ್ಟು ಶರೀರ ಅದಾವ ನಿಮಗ?
ಮೂರದವ್ರಿ.
ಮೂರು ಶರೀರ ಅದಾವ. ಅದಕ್ಕೆ ಮೂರು ಶರೀರಕ್ಕೆ ಮೂರು ಲಿಂಗಗಳನ್ನು ಕೊಡ್ಬೇಕೈತಿ. ಎಷ್ಟು?
ಮೂರು.
ಮೂರು ಲಿಂಗ. ಎಷ್ಟು ಕೊಡ್ರಿ ನಿಮ್ಗೆ ಲಿಂಗ?
ಒಂದ ಸಾಕು.
ಒಂದ ಸಾಕ್ರಿ ಅಪ್ಪ, ಮೂರು ಎಲ್ಲಿ ತೊಗೊಂಡು ಏನು ಮಾಡ್ತಾರೆ? ಅಂದ್ರ ಒಂದ ಲಿಂಗದಾಗ ಮೂರು ಲಿಂಗ ಅದಾವ. ಎಷ್ಟು? ಒಂದ ಲಿಂಗದಾಗ ಮೂರು ಲಿಂಗ ಅದಾವ. ಅದಕ್ಕೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ತರ್ತಿರ್ತಿಲ್ಲ. ಅದಕ್ಕೆ ಸ್ಥೂಲ ಶರೀರಕ್ಕೆ ಇಷ್ಟಲಿಂಗ, ಸೂಕ್ಷ್ಮ ಶರೀರಕ್ಕೆ ಪ್ರಾಣಲಿಂಗ, ಕಾರಣ ಶರೀರಕ್ಕೆ ಭಾವಲಿಂಗ ತಿಳ್ತಿಲ್ಲ. ಸ್ಥೂಲ ಶರೀರ ಅಂದ್ರೆ ಈಗ ಕಾಣ್ತೈತಿಲ್ಲ, ಈಗ ಕಾಣಕತ್ತಿಲ್ಲ, ನಮ್ ನೋಡಕತ್ತಿಲ್ಲ, ಇದಕ್ಕೆ ಸ್ಥೂಲ ಶರೀರ. ಸೂಕ್ಷ್ಮ ಶರೀರ ಅಂದ್ರೆ ಮಕ್ಕೊಂಡಿರ್ತಿರಲ್ಲ, ಮಕ್ಕೊಂಡಾಗ ಎಲ್ಲೆಲ್ಲಿ ಹೊಕ್ಕಿರ್ ನೋಡ, ಎಲ್ಲೆಲ್ಲಿ ಅಡ್ಡಾಡಿ ಬರ್ತೈತಿರಲ್ಲ, ಹೊಕ್ಕಿರಲ್ಲ, ಎಲ್ಲೆಲ್ಲಿ ಬಂದಿರಿ ನೀವು, ಇಲ್ಲಿ ಚಮಕಿಯಾಗಿ ಬಂದಿರ್ತೀರಿ, ಮತ್ತೆ ಎಲ್ಲಿ ಹೋಗಿರ್ತೀರಿ. ಸೂಕ್ಷ್ಮ ಶರೀರ ಅಂತಂದ್ರೆ ಪ್ರಾಣ, ಪ್ರಾಣ. ಕಾರಣ ಶರೀರ ಅಂತಂದ್ರೆ ಇವಕ್ಕೆಲ್ಲದಕ್ಕೂ ಕಾರಣಿಯಾಗಿರ್ತಕ್ಕಂಥ. ಅಂದ್ರೆ ಏ ಇವತ್ತು ಏನ್ರಿ ನಂಗೆ ಭಾಳ ಆರಾಮ್ ನಿದ್ದೆ ಆಗ್ತೈತಿಲ್ಲ, ಅದು ಹೇಳಕ್ ಬರಂಗಿಲ್ಲ. ಇವತ್ತು ಭಾಳ ಆರಾಮ್ ನಿದ್ದೆ ಅಂತ ಕನಸು ಬೀಳಲಿ ಅಂತ ಅದು ಕಾರಣ ಇರ್ತಿಲ್ಲ. ಅದಕ್ಕೆ ಒಂದ ಲಿಂಗ ಸಾಕ್ರಿ ನಮ್ಗೆ, ಮೂರು ಲಿಂಗ ಬೇಡ ಅಂದ್ರೆ ಅನ್ನ ಅನ್ನಕ್ಕೆ ಬರಂಗಿಲ್ಲ. ದೀಪ ದೀಪ ಬೆಳಕು ಏನಾಗ್ಬೇಕ್ರಿ ನಮಗೆ? ದೀಪ ಅಟ್ಟ ಬೇಕ್ರಿ, ಪ್ರಕಾಶ ಬೇಡ, ಕಿರಣ ಬೇಡ ಅಂದ್ರೆ ನಡೆಯಂಗಿಲ್ಲ.
ಎಲ್ಲ ಅದ್ರೊಳಗ.
ಆಹಾ ದೀಪ, ದೀಪದ ಕಿರಣ, ದೀಪದ ಪ್ರಕಾಶ ಅಂದಾಗ ಬೆಳಕಾಕೈತಿ. ಹಂಗ ಸ್ಥೂಲ ಶರೀರಕ್ಕೆ ಇಷ್ಟಲಿಂಗ, ಸೂಕ್ಷ್ಮ ಶರೀರಕ್ಕೆ ಪ್ರಾಣಲಿಂಗ, ಕಾರಣ ಶರೀರಕ್ಕೆ ಭಾವಲಿಂಗ ತಿಳ್ತಿಲ್ಲ. ಈ ಮೂರು ಲಿಂಗಗಳನ್ನ ಗುರು ಕೊಡ್ತಾನ. ಗುರು ಕೊಡಬೇಕಾದ್ರೆ ಮಲದಲ ಹಸನು ಮಾಡ್ಬೇಕಾಗತ್ತಿ. ಏನ ಏನು ಹಸನು ಮಾಡುದು? ನೀವು ಹೊಲ್ದಾಗ ಬೆಳೆ ಬೆಳಿತೀರಿಲ್ಲ, ಏನು ಬೆಳಿತೀರಿ?
ಬೆಳಿ ಬೆಳಿ.
ಕಬ್ಬು ಬೆಳಿತೀರಿ, ಮೆಕ್ಕೆಜೋಳ ಬೆಳಿತೀರಿ, ಎಲ್ಲ ಬೆಳಿತೀರಿ. ಹಂಗ ಹಂಗ ಹೋಗಿ ಬಿತ್ತೀರೇನು? ಹಂಗ ಹೋಗಿ ಬಿತ್ತೀರೇನು?
ಹೊಲ ಅದ ಮಾಡ್ತೀವಿ.
ಏನು ಮಾಡ್ತೀರಿ?
ಹೊಲ ಅದ ಮಾಡ್ತೀವಿ.
ಶರೀರವೆಂತೆಂಬುವ ಫಲವ ಹಸನ ಮಾಡಿ ಪರತತ್ವದ ಎಣ್ಣೆ ಬೆಳೆದಿನ್ನಿರು. ಇದು ಹೊಲ ಇದ್ದಂಗ ತಿಳಿದಿಲ್ಲ, ಇದು ಹೊಲ ಇದ್ದಂಗ. ಇಲ್ಲಿ ಪರತತ್ವ ಆನಂದ ಅಂತಕ್ಕಂಥ ಬೆಳೆ ಹುಟ್ಟಬೇಕಾದ್ರ ಈ ಹೊಲ ಹಂಗ ಬೀಜ ಬಿತ್ತಾಕ ಬರಂಗಿಲ್ಲ. ಹಂಗ ಬೀಜ ಬಿತ್ತಿದ್ರೆ ಅಂದ್ರ ಬೀಜ ಏಳಂಗಿಲ್ಲ. ಅಕಸ್ಮಾತಾಗಿ ಸ್ವಚ್ಛ ಮಾಡಿ ಬಿತ್ತಿದ್ರು ಕೂಡ ದಿವಸ ಹೊಲಕ್ಕೆ ಹೋಗ್ಲಿಕ್ಕಂದ್ರ ಬೆಳೆ ಬರಂಗಿಲ್ಲ. ಬರ್ತದೇನು? ಅದಕ್ಕೆ ಇವತ್ತು ನಮಗೆ ಬೀಜ ಬಿತ್ತಾಕತ್ತೀವಿ ನಾವು, ನಿಮ್ಗೆ ಐತಿಲ್ಲ. ಇವತ್ತ ಹೊಲ ಸ್ವಚ್ಛ ಮಾಡ್ತೀವಿ. ಹೊಲ ಸ್ವಚ್ಛ ಅಂದ್ರೆ ಏನು? ನಿಮಗ ಶರೀರಕ್ಕೆ ಅಂದ್ರ ಅಭಿಷೇಕ. ಈಗ ಈಗ ಒಂದು ಕ್ರಿಯೆ ಆಗೈತಿ, ಇನ್ನು ಮಂತ್ರ ಎಲ್ಲ ಶರೀರ ಶುದ್ಧಿ ಆಕೈತಿ ಮೇಲೆ. ಇದು ಹೊಲ, ಇದು ಸ್ವಚ್ಛ ಇದೆ. ಇದಕ್ಕೆ ಏನಂತಾರಂದ್ರ ಕ್ರಿಯಾದೀಕ್ಷೆ ಅಂತಾರೆ. ಯಾವ್ದು? ಇದಕ್ಕೆ ಕ್ರಿಯಾದೀಕ್ಷೆ. ಏನ್ ಮಾಡ್ತ ಮೇಲೆಲ್ಲ ಕಾಣ್ತೈತಿ ನೋಡ್ರಲ್ಲ, ಹರಗುದು ಎಲ್ಲದು ಎಲ್ಲ ಕಾಣ್ತೈತಿ. ಇದಕ್ಕೆ ಕ್ರಿಯಾದೀಕ್ಷೆ ಅಂತಾರ. ನೀವು ನಮ್ಮ ಸಮೀಪ ಬಂದಾಗ ಕಿವಿ ಒಳಗೆ ಮಂತ್ರ ಹೇಳ್ತೀವಿ ನೋಡ, ಅದಕ್ಕೆ ಮಂತ್ರ ದೀಕ್ಷೆ ಅಂತ ತಿಳಿತಿಲ್ಲ. ಅದು ಸೂಕ್ಷ್ಮ ಶರೀರಕ್ಕೆ. ಇನ್ನೊಂದೈತಿ ಕಾರಣ ಶರೀರಕ್ಕೆ, ಅದಕ್ಕೆ ವೇದಾದೀಕ್ಷೆ ಅಂತಾರೆ. ವೇದಾದೀಕ್ಷೆ ಅಂದ್ರೆ ನಿಮ್ಮ ತಲೆ ಮೇಲೆ ಗುರು ಹಸ್ತ ಇಟ್ಟು ನಿಮ್ಮಲ್ಲಿರ್ತಕ್ಕಂಥ ಭಾವದಿಂದ ಮನ, ಮನದಿಂದ ನೇತ್ರ, ನೇತ್ರದಿಂದ ನಿಮ್ಮ ಕೈ ತಂದೆ ಕೊಡ್ತಾರಲ್ಲ, ಅದು ಲಿಂಗ, ಅದು ವೇದಾದೀಕ್ಷೆ ಅಂತಕ್ಕಂಥದ್ದು. ವೇದಾದೀಕ್ಷ, ಮಂತ್ರದೀಕ್ಷ, ಕ್ರಿಯಾದೀಕ್ಷೆ ಅಂತಕ್ಕಂಥವು ಇವು ಮೂರದವ. ಇವೆಲ್ಲ ನಿಮ್ಗೆ ಒಂದೇ ದಿವ್ಸ ಹೇಳಿದ್ರೆ ನಿಮಗೂ ತಿಳಿಯಂಗಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನೀವರ ನಮ್ಮ ಹತ್ರ ಬರ್ಬೇಕು ಒಂದು, ನಾವರ ನಿಮ್ಮನ್ನು ಹೋಗ್ಬೇಕು ಅಂದಾಗ ಬರೋಬ್ಬರ ಆಗ್ತೈತಿ. ಮತ್ತು ಗುರು ಗುಡದಾಗ ಶಿಷ್ಯ ಮನೆಯಾಗ ಅಂದ್ರೆ ಗಂಡ. ಅದಕ್ಕೆ ಅದ್ಯಾಕೆ ಇವತ್ತೇನು ಅಯ್ಯಾಚಾರ ಆದ್ರೆ ಆತ. ನಿಮ್ಮ ಗುರು ಅಂತ ಯಾರು ಹೇಳ್ತಾರೆ? ಜಮಖಂಡಿರು ಎಲ್ಲಿದಾರೆ ಗೊತ್ತಿಲ್ಲ. ಗಂಡನ ಮಾಡ್ಕೊಂಡ ಮೇಲೆ ಗಂಡನ ಹೆಸರು ಗೊತ್ತಾ? ಗಂಡನ ಸೇವೆ ಆಗಲಿಲ್ಲ, ಗಂಡನ ನೆನ ನೆನ ಹೆಸರು ನೆನಪಾಗಲಿಲ್ಲ ಅಂದ್ರೆ ಏನು ಉಪಯೋಗ ಇಲ್ಲ. ಅದಕ್ಕೆ ಇವತ್ತು ಎಲ್ಲ ಹೇಳಕ್ಕೆ ಬರಂಗಿಲ್ಲ, ಮತ್ತೆ ಎಲ್ಲ ಹೇಳಿದ್ರು ತಿಳಿಯಂಗಿಲ್ಲ. ಅದಕ್ಕೆ ನೀವು ಯಾವಾಗ ಯಾವಾಗ ಸೋಡಾಕೈತಿಲ್ಲ ಅವಾಗ ನಮ್ಮ ಹತ್ರ ಬರುತ್ತೆ ಬರ್ರಿ, ಬರ್ತೀರ? ಹಿಂಗೆ ಮಾಡಕತ್ತಾರ. ಅದಕ್ಕೆ ಗುರುವಿನ ಸಮೀಪಕ್ಕೆ ಬಂದು ನೀವು ಇಷ್ಟಲಿಂಗ ಪಡೆದುಕೊಂಡು ಇವತ್ತಿನ ದಿವಸ ಪಕ್ಕ ಸ್ವಾಮಿಗಳಾಗ ನಿಮ್ಮ ಪಾದ ಪವಿತ್ರ. ಇವತ್ತು ಇವತ್ತು ನಿಮ್ಮ ಪಾದ ಪೂಜೆ ಮಾಡ್ಕೊಳಕ್ಕೆ ಯೋಗ್ಯರಾದ್ರಿ. ಇಷ್ಟು ದಿವಸ ಹೆಂಗೆಂಗೋ ಇದ್ರಿ, ಹೆಂಗೆಂಗೋ ಇದ್ರಿ, ಇನ್ಮೇಲೆ ಹಂಗಿರಂಗಿಲ್ಲ. ಯಾರು ಕೂಡ ಜಗಳಾಡಂಗಿಲ್ಲ, ತಿಳಿದಿಲ್ಲ? ಯಾರು ಕೂಡ ಕೆಟ್ಟ ಶಬ್ದ ಮಾತಾಡಂಗಿಲ್ಲ, ಮಾತಾಡ್ಸ್ಕೊಳಂಗಿಲ್ಲ, ಯಾರಿಗೂ ಹೊಡೆಯಂಗಿಲ್ಲ, ಹೊಡೆಸ್ಕೊಳಂಗಿಲ್ಲ. ಯಾರು ಕೂಡ ಪ್ರೀತಿ ವಿಶ್ವಾಸ ಸ್ವಾಮಿಗಳಾಗ ಅವ್ರಲ್ಲಿ ಪ್ರೀತಿ ವಿಶ್ವಾಸ ಇಟ್ಕೊಳ್ಬೇಕು. ನಿಮ್ಮ ಪಾದ ಪವಿತ್ರ ಆಗಬೇಕು. ನಿಮ್ಮ ಪಾದ ಎಲ್ಲೆಲ್ಲಿ ಅಡ್ಡಾಡಕ್ಕೆ ಹೋಗಬಾರ್ದು, ಎಲ್ಲಿ ಹೋಗ್ಬೇಕು ಅಲ್ಲೇ ಹೋಗ್ಬೇಕು. ಅಂದಾಗ ನಿಮ್ಮ ಭಕ್ತರು ಪಾದ ಪೂಜೆ ಮಾಡಿ ನಿಮ್ಮ ಪಾದ ತೊಳ್ಕೊಂಡು ಆ ಪಾದೋದಕ್ಕೆ ಸ್ವೀಕಾರ ಮಾಡ್ತಾರೆ. ಅದಕ್ಕೆ ನೀವೆಲ್ಲ ಆ ರೀತಿಯಾಗಿ ನಡ್ಕೊಂಡು ಹೋಗಿರ. ಹಾಂ, ನಡ್ಕೊಂಡು ಹೋಗಿರ ಏನು ಕ ಏನು ಸಾಕ್ಷಿಪ್ಪ? ಮನವೇ ಸಾಕ್ಷಿ, ಮನವೇ ಸಾಕ್ಷಿ. ಹಾಂ, ಆ ರೀತಿಯಾಗಿ ನಡ್ಕೊಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮಗೆ ಶುದ್ಧೀಕರಣ ಅಂತ ಆಕೈತಿ. ಆ ಶುದ್ಧೀಕರಣವನ್ನು
ಕೂದ್ಲಾರಿ ಹಿಂಗೆ ಇರ್ಬೇಕು.